ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಬೆಳಗ್ಗೆನೇ ಚಳಿಗೆ ಏನು ಕೆಲಸ ಮಾಡೋಕ್ಕೆ ಮನಸ್ಸೇ ಬರಲ್ಲ, ಕೈಕಾಲೇ ಆಡಲ್ಲ ಯಾವ ಕೆಲಸ ಮಾಡಬೇಕು ಅಂತ. ಹೋಗಿ ಕೈ ತೊಳೆಯೋಣ ಅಂತಂದ್ರೂ ಅಷ್ಟು ಕುಳು ಕುಳು ಅಂತ ಇರುತ್ತೆ ನೀರು, ಅದ್ರಲ್ಲಿ ಕೈ ತೊಳಿಬೇಕಾ ಅಂತ ಅನಿಸುತ್ತೆ. ಒಂದು ತರಕಾರಿ ತೊಳೆಯೋಕ್ಕೋದ್ರೂ ಕುಳು ಕುಳು ಅನ್ನುತ್ತೆ. ನೀರಂತೂ ಟಚ್ಚು ಮಾಡೋಕ್ಕಾಗ್ತಿಲ್ಲ ಈಗ, ಅಷ್ಟು ಚಳಿ ಆಗಿಬಿಟ್ಟಿದೆ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಹಾಲೆಲ್ಲ ಕಾಯೋದಕ್ಕೆ ಇಟ್ಟಿದ್ದೀನಿ. ನನಗಂತೂ ಬೇಸಿಗೆಗಾಲದಲ್ಲಿ ನಾನು ಹೆಂಗೋ ಇದ್ಬಿಡ್ತೀನಿ, ತಡ್ಕೊತೀನಿ ಸೆಕೆನ, ಆದರೆ ಚಳಿ ಮಾತ್ರ ನನಗೆ ಯಾವುದೇ ಕಾರಣಕ್ಕೂ ತಡೆಯೋಕ್ಕಾಗಲ್ಲ. ಆ ಚಳಿಗೆ ಒಂದೊಂದು ಸಲ ನನಗೆ ನಾನೇ ಬ್ಲ್ಯಾಂಕ್ ಆಗಿಬಿಡ್ತೀನಿ. ನೆಕ್ಸ್ಟು ಏನು ಕೆಲಸ ಮಾಡಬೇಕು ಅನ್ನೋದೇ ಮರ್ತೋಗ್ಬಿಡುತ್ತೆ, ಹಂಗಾಗ್ಬಿಟ್ಟಿದೆ ನಂಗೆ ಇವಾಗ ಚಳಿಗೆ. ಸೊ ಈಗೊಂದು ವಾರದಿಂದ ಒಂದು ಹೊಸ ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಬೆಳಿಗ್ಗೆ ಬಿಸಿನೀರು ಕುಡಿಯೋಕ್ಕೆ ಶುರು ಮಾಡಿದ್ದೀನಿ. ಗೊತ್ತಿಲ್ಲ ನನಗೆ ಇದು ಎಷ್ಟು ದಿನದ ತನಕ ನಡೆಸ್ತೀನೋ ಅಂತ ಅಂದ್ಕೊತೀನಿ, ಎಲ್ಲ ಮಾಡಬೇಕು ಅಂತ, ಬಟ್ ಆಗಲ್ಲ. ಸೊ ಇವಾಗ ಸ್ವಲ್ಪ ಚಳಿ ಅಲ್ವಾ, ಒಂಚೂರು ಬಿಸಿ ಬಿಸಿಯಾಗಿ ಒಂಚೂರು ನೀರು ಒಳಗಡೆ ಬಿದ್ದರೆ ಅದೊಂಚೂರು ಬೆಚ್ಚಗಾಗ್ಬೋದೇನೋ ಅಂತ ಈಗ ಒಂದು ವಾರದಿಂದ ಅಭ್ಯಾಸ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಅದು ಬಿಸಿನೀರು ಕುಡಿಯೋದು ಒಳ್ಳೆಯ ಅಭ್ಯಾಸ ಬೆಳಿಗ್ಗೆ ಹೊತ್ತು, ಆದರೆ ರೆಗ್ಯುಲರಾಗಿ ಮಾಡಬೇಕಲ್ಲ, ಅದು ಸ್ವಲ್ಪ ಕಷ್ಟನೇ. ನೋಡೋಣ ಎಷ್ಟು ದಿನ ಮಾಡ್ತೀನಿ ಗೊತ್ತಿಲ್ಲ ನನಗೂ. ಇವತ್ತು ನಮ್ಮ ಮನೇಲಿ ತಿಂಡಿ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ. ದೋಸೆ ಇಡ್ಲಿ ಆ ದಿವ್ಸಕ್ಕೊಂಥರ ಆರಾಮಾಗಿ ಅನಿಸುತ್ತೆ. ಬೆಳಿಗ್ಗೆ ಎದ್ದಾಗ ಬಿಡು ದೋಸೆ ಇಟ್ಟಿದೆ, ಇಡ್ಲಿ ಇಟ್ಟಿದೆ, ಮಾಡ್ಕೋಬೋದು ಅಂತ ಏನೋ ಒಂಥರ ಆರಾಮ್ ಅನಿಸುತ್ತೆ ಎದ್ದೇಳಬೇಕಾದ್ರೆ. ಬೇರೆ ದಿವಸ ಎಲ್ಲ ಅಯ್ಯೋ ಏನಪ್ಪ ತಿಂಡಿ ಮಾಡೋದು ಅಂತ ರಾತ್ರಿನೇ ನೆನೆಸ್ಕೊಬೇಕು. ಸೊ ನಾನು ಚಳಿಗೆ ಬೇಗ ಎದ್ದೇಳೋಕ್ಕಾಗಲ್ಲ ಅಂತ ರಾತ್ರಿನೇ ಆಲೂಗೆಡ್ಡೆ ಎಲ್ಲ ಬೇಯಿಸಿಟ್ಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಸಿಪ್ಪೆ ಎಲ್ಲ ತಗೊಂಡು ಒಗ್ಗರಣೆ ಮಾಡ್ಕೊಂಡ್ರಾಯ್ತು ಅಂತ. ನಾನು ಆದಷ್ಟು ಚಳಿಗಾಲದಲ್ಲಿ ಏನೇನು ಮಾಡ್ಬೋದು ನೈಟೇ ಮಾಡ್ಕೊಂಬಿಡ್ತೀನಿ, ತರಕಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡ್ತೀನಿ. ಸೊ ಈ ಥರ ಮಾಡ್ತಾಯಿದ್ದೀನಿ. ಈರುಳ್ಳಿ ಇರುತ್ತೆ, ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊತೀನಿ. ಕಟ್ ಮಾಡಲ್ಲ, ಬಟ್ ಸಿಪ್ಪೆ ಎಲ್ಲ ಬಿಡಿಸಿ ಇಟ್ಕೊತೀನಿ. ಈ ಥರ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತೀನಿ. ಬೇಗ ನಾನು ಒಂಚೂರು ಲೇಟಾಗಿ, ಸಾರಿ, ಬೆಳಗ್ಗೆ ಹೊತ್ತು ಒಂಚೂರು ಲೇಟಾಗಿ ಎದ್ದೇಳ್ಬೋದಲ್ಲ ಅನ್ನೋ ರೀಸನ್ ಅಷ್ಟೇ ಚಳಿಗೆ. Punarva ಮಲ್ಕೊಂಡಿದ್ದ, ಅವ್ನು ಎಬ್ಸೋಣ ಅಂದ್ಬಿಟ್ಟು ಬಂದೆ.
ದಿಂಬುಗಳಿಗೆಲ್ಲ ಯಾಕೆ ತಟ್ಟಿ ತಟ್ಟಿ ಮಲಗಿಸ್ತಿದ್ದೆ? ಹಾಂ, ಮುಗೀತಾ ನಿದ್ದೆ? ಇದೇನು ಇಷ್ಟು ಎಬ್ಸಿದ್ರು ಎದ್ದೇಳ್ತಿಲ್ಲ ಇವತ್ತು? ಬರ್ತೀಯ ನಡಿ ಮತ್ತೆ ಹೋಗೋಣ. ಟೈಮ್ ಎಷ್ಟು ಗೊತ್ತಾ? 9:30 ಆಯಿತು.
Punarva ಮುಂಚೆ ಎಲ್ಲ ನಾನು ಎದ್ದೇಳ್ತಿದ್ದಂಗೆ ನನ್ನ ಜೊತೆನೇ ಎದ್ದೆದ್ದು ಬಂದ್ಬಿಡ್ತಿದ್ದ. ಬಟ್ ಇವಾಗ ಚಳಿಗೋ ಅದಕ್ಕೋ ಏನೋ ಗೊತ್ತಿಲ್ಲ, ಅವನು ಎದ್ದೇಳೋದೇ ಇಲ್ಲ, ಎಬ್ಸಿದ್ರು ಎದ್ದೇಳಲ್ಲ, ಅಷ್ಟು ನಿದ್ದೆ ಮಾಡ್ತಾ ಇದ್ದಾನೆ. ಅವತ್ತು 9:30 9:45 ಆಗಿದೆ, ಇನ್ನೂ ನಾನು ಬಲವಂತವಾಗಿ ಎಬ್ಸಿದ್ದ ಅವತ್ತು ಅವನನ್ನು. ಅಷ್ಟು ನಿದ್ದೆ ಮಾಡ್ತಾನೆ. ರಾತ್ರಿ ಹೊತ್ತು ಮಾತ್ರ 12:30 1 ಗಂಟೆ ಕೊಡ್ತಾನೆ ನನಗೆ ಕ್ವಾಟ್ಲೆನ ಸರಿಯಾಗಿ. ಬೆಳಗ್ಗೆ ಮಾತ್ರ ಎಬ್ಸಿದ್ರೂ ಎದ್ದೇಳಲ್ಲ. ನಾನು ಎಬ್ಸೋಕೆ ಹೋಗಲ್ಲ, ಏನಕ್ಕೆ ಅಂದರೆ ಅವನು ಮಲ್ಕೊಂಡಿದ್ರೆ ನಾನೊಂಚೂರು ಕೆಲಸ ಬೇಗ ಮುಗಿಸ್ಬೋದು, ತಿಂಡಿ ಕೆಲಸ ಎಲ್ಲ ಬೇಗ ಮುಗಿಯುತ್ತೆ. ಅವನು ನನ್ನ ಜೊತೆನೇ ಎದ್ದು ಬಂದುಬಿಟ್ರೆ ನಾನು ಒಂಚೂರು ಲೇಟ್ ಆಗುತ್ತೆ, ಹಾಗಾಗಿ ನಾನು ಎಬ್ಸೋಕೆ ಹೋಗಲ್ಲ. ಆದಷ್ಟು ಎಷ್ಟಾಗುತ್ತೋ ಅವ್ನು ಎದ್ದೇಳೋ ತನಕ ಅಷ್ಟು ನಾನು ಕೆಲಸ ಮುಗಿಸ್ಕೊಂಬಿಡೋಣ. ಕಸ ಗುಡಿಸೋದೋ ಇಲ್ಲ ಪಾತ್ರೆ ತೊಳೆಯೋದೋ. ಪಾತ್ರೆ ಅಂತೂ ಇವಾಗ ತೊಳೆಯೋಕ್ಕೆ ಆಗ್ತಿಲ್ಲ. ಅಯ್ಯಪ್ಪ ದೇವರೇ, ಹೆಂಗಪ್ಪ ಈ ಚಳಿಗಾಲ ಕಳೆಯೋ ತನಕ ಜೀವನ ಮಾಡೋದು ಅಂತ ಅನ್ನಿಸ್ಬಿಟ್ಟಿದೆ ನನಗೆ. ಇಲ್ಲಂತೂ ಭಯಂಕರ ಚಳಿ ಇದೆ, ಬರಿಗಾಲಲ್ಲಿ ನೆಲದ ಮೇಲೆ ಕಾಲಿಡೋಕ್ಕೆ ಆಗ್ತಿಲ್ಲ. ಅಷ್ಟು ಟೈಲ್ಸು ಎಲ್ಲ ಫುಲ್ಲು ಕುಳು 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 ಅಂತಿರುತ್ತೆ. ಆದರೆ ಈ ಮಕ್ಳಿಗೆ ಅವೆಲ್ಲ ಒಂಚೂರು ಗೊತ್ತಾಗಲ್ಲ, ಸೆಕೆನೂ ಗೊತ್ತಾಗಲ್ಲ, ಈ ಚಳಿನೂ ಗೊತ್ತಾಗಲ್ಲ. ನಾನು ನೋಡಿದ್ರೆ ಸಾಕ್ಸು ಮತ್ತು ಕ್ಲಾತು ಸ್ಲಿಪ್ಪರ್ ಎಲ್ಲ ಹಾಕೊಂಡು ಓಡಾಡ್ತೀನಿ. ಇವ್ನು ನೋಡಿದ್ರೆ ಸಾಕ್ಸ್ ಹಾಕಿದ್ರು ಕಿತ್ತು ಕಿತ್ತು ಇಟ್ಬಿಟ್ಟು ಓಡಾಡ್ತಿರ್ತಾನೆ. ಈ ಮಕ್ಳಿಗೆ ಏನೂ ಗೊತ್ತೇ ಆಗಲ್ವೇನೋ ಅಂತ ಅನ್ಸುತ್ತೆ ನನಗೆ. ಸೊ ಆಮೇಲಿಂದ ಅವನಿಗೂ ಎಲ್ಲ ತಿಂಡಿ ಎಲ್ಲ ತಿನ್ನಿಸಿ, ನಾನು ತಿಂಡಿ ಎಲ್ಲ ತಿಂದ್ಬಿಟ್ಟು ಮೆಣಸೆ ಹಣ್ಣೆಲ್ಲ ತೊಳೆದಿಟ್ಕೊತಾ ಇದ್ದೆ. ಎಲ್ಲ ಖಾಲಿಯಾಗಿತ್ತು ಮೆಣಸೆ ಹಣ್ಣು, ಒಗ್ಗರಣೆಗೆ ಅದಕ್ಕೆ ಇದಕ್ಕೆ ಬೇಕಾಗುತ್ತಲ್ಲ, ಹಾಗಾಗಿ ಒಂದಷ್ಟು ಒಂದು ಅರ್ಧ ಕೆ ಜಿಯಷ್ಟು ಬ್ಯಾಡಗಿ ಮೆಣಸೆ ಹಣ್ಣು ತೊಗೊಂಬಂದಿದ್ದೆ. ಅದೆಲ್ಲ ತೊಳೆದು ಒಳ್ಳೆ ಬಿಸಿಲು ಮಾತ್ರ ಚೆನ್ನಾಗಿ ಬರುತ್ತೆ ಈಗ, ಅದಕ್ಕೆ ಒಣಗಿಸಿಟ್ಕೊಂಬಿಡೋಣ ಅಂತ. ಇದೇನು ಮೆಣಸೆ ಹಣ್ಣು ತೊಳಿತೀರಾ ಅಂತ ಅನ್ಕೋಬೇಡಿ, ಹೌದು ನಾನು ಮೆಣಸೆ ಹಣ್ಣನ್ನು ಬಿಡಲ್ಲ, ಅದನ್ನು ತೊಳೆದ್ಬಿಟ್ಟೆ ನಾನು ಉಪಯೋಗಿಸೋದು. ಆ ಟೈಮಲ್ಲಿ ತೊಳೆದು ಉಪಯೋಗಿಸಲ್ಲ, ಯಾಕಂದರೆ ಒಗ್ಗರಣೆಗೆ ಹಾಕ್ಬೇಕಲ್ಲ, ಸಿಡಿಯುತ್ತಲ್ಲ ನೀರು ಒದ್ದೊದ್ದೇ ಇದ್ದರೆ. ಹಾಗಾಗಿ ಈ ಥರ ಫಸ್ಟೇ ತಂದಾಗ್ಲೇ ನೀರಲ್ಲಿ ವಾಶ್ ಮಾಡಿಬಿಟ್ಟು ಅದನ್ನು ಮಾಮೂಲಿ ಚೆನ್ನಾಗಿ ಒಣಗಿಸಿ ಬಿಸಿಲಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಯಾಕೆ ಅಂತ ಅಂದರೆ ಈಗ ನೆಕ್ಸ್ಟು ವೀಡಿಯೋ ನೋಡಿ ತೋರಿಸ್ತೀನಿ ನಾನು ಯಾಕೆ ಅದೆಲ್ಲ ತಂದಿದ್ದೆಲ್ಲ. ನಾನು ಆದಷ್ಟು ಏನೇನು ವಾಶ್ ಮಾಡ್ಬೋದು ಅದೆಲ್ಲದನ್ನು ನಾನು ವಾಶ್ ಮಾಡಿನೇ ಯೂಸ್ ಮಾಡೋದು. ಏನಕ್ಕೆ ಅಂತಂದರೆ ಇದೇ ಕಾರಣಕ್ಕೆ. ಅಲ್ಲಿ ಏನೂ ಇಲ್ಲ ಆಯಿತಾ, ಅವ್ರೇನೋ ಒಂದು ಚೀಲನೋ ಒಂದು ಟಾರ್ಪಲ್ಲೋ ಏನೂ ಹಾಕಿಲ್ಲ, ಡೈರೆಕ್ಟಾಗಿ ಹಾಗೆ ಒಣಗಾಕಿದ್ದಾರೆ, ಅದ್ರ ನೆಲದ ಮೇಲೆ ಒಣಗಾಕಿದ್ದಾರೆ. ಹಂಗೆ ಅದನ್ನು ನೀಟಾಗಿ ಪ್ಯಾಕ್ ಮಾಡಿ ಸೇಲ್ ಮಾಡ್ತಾರೆ. ಅದಕ್ಕೆ ನನಗೆ ಈ ಥರದ್ದೆಲ್ಲ ಕಣ್ಣಿಗೆ ಕಾಣಿಸ್ಬಿಡುತ್ತೆ, ಬೇಡ ಅಂದರೂ ಕಾಣಿಸ್ಬಿಡುತ್ತೆ. ಆವಾಗ ನನಗೆ ಅದನ್ನು ಹಂಗಂಗೆ ಯೂಸ್ ಮಾಡೋಕ್ಕೆ ಮನ್ಸು ಬರಲ್ಲ. ಸೊ ಏನೇನಾಗುತ್ತೋ ಅದೆಲ್ಲ ವಾಶ್ ಮಾಡಿನೇ ಯೂಸ್ ಮಾಡ್ತೀನಿ. ಈ ಜ್ಯೂಸ್ ಹಣ್ಣು ಯಾರ್ಯಾರಿಗೆ ನೆನಪಿದೆ ನಂಗೆ ಕಮೆಂಟ್ ಮಾಡಿ. ನಾನಂತೂ ಚಿಕ್ಕ ವಯಸ್ಸಲ್ಲಿ ಇದ್ರೊಳಗಡೆ ಈ ಥರ ಕಟ್ ಮಾಡಿಬಿಟ್ಟು ಒಳಗಡೆ ಸಕ್ಕರೆ ಹಾಕ್ಬಿಟ್ಟು ತಿಂದಾಕ್ತಿದ್ದೆ. ನಮ್ಮ ಮನೆ ಹತ್ರ ಒಂದು ಮನೆ ಇತ್ತು, ಅವ್ರ ಹತ್ರ ಇತ್ತು ಬಿಡೋದು ಜ್ಯೂಸ್ ಹಣ್ಣು. ಮತ್ತು ನಮ್ಮ ತೋಟದಲ್ಲೂ ಒಂದು ಜ್ಯೂಸ್ ಹಣ್ಣು ಗಿಡ ಇತ್ತು, ಅವಾಗೆಲ್ಲ ಸಖತ್ತ ತಿಂತಿದ್ದೆ. ಇವತ್ತು ಯಾರೋ ಕೊಟ್ಟಿದ್ದರು, ಒಂದೇ ಒಂದು ಹಣ್ಣಿತ್ತು, ಅದನ್ನು ನಾನು ಜ್ಯೂಸ್ ಮಾಡ್ಕೊಂಡು ಕುಡಿತಿದ್ದೆ. ಪುನರ್ವಂಗೆ ಹಾಗೆ ಒಂದೆರಡು ಸ್ಪೂನ್ ಕೊಟ್ಟೆ, ಅವನಿಗೊಂಚೂರು ಬೆಲ್ಲ ಹಾಕಿ ಕೊಟ್ಬಿಟ್ಟು ನಾನು ಸಕ್ಕರೆ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೆ. ಸಖತ್ತಾಗಿತ್ತು, ತುಂಬ ವರ್ಷಗಳಾದಮೇಲೆ ಸಿಕ್ಕೈತಲ್ಲ ಹಣ್ಣು, ಖುಷಿಯಾಯಿತು. ಮತ್ತು ಇವತ್ತು ಎಳ್ಳಮಾವಾಸ್ಯೆ. ನಾನು ಆ್ಯಕ್ಚುಲಿ ಇದು ವಿಡಿಯೋ ಅಪ್ಲೋಡ್ ಮಾಡೋ ತನಕ ತುಂಬ ದಿನ ಆಗಿಬಿಟ್ಟಿರುತ್ತೆ. ಸೊ ನಾನೆಲ್ಲೋ ನೋಡಿದ್ದೆ, ಎಳ್ಳಮಾವಾಸ್ಯೆ ದಿವಸ ಈ ಥರ ಮನೆ ಬಾಗಿಲಿಗೆ ಸ್ವಸ್ತಿಕನ್ನು ಬರಿಬೇಕು, ಮನೇಲಿ ಏನು ತುಂಬ ಸಮೃದ್ಧಿ ಇರುತ್ತೆ ಅಂತ ಒಂದು ಕಾರಣಕ್ಕೋಸ್ಕರ. ಹಾಗಾಗಿ ನಾನು ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು, ಏನೋ ಶುಕ್ರವಾರನೇ ಬಿದ್ದಿತ್ತು ಅಮಾವಾಸ್ಯೆನೂ, ಹಾಗಾಗಿ ಎಲ್ಲ ಒಟ್ಟಿಗೆ ಪೂಜೆನೂ ಮಾಡಿ ಮುಗಿಸ್ದೆ. ಸೊ ಅದು ನೋಡಿದ್ನಲ್ಲ, ಹಾಗಾಗಿ ಮನೆಗೆ ಸ್ವಸ್ತಿಕ್ಕೆಲ್ಲ ಬರೆದು ಅದರ ಜೊತೆಗೆ ಓಂ ಕೂಡ ಬರೆದೆ.
ಈಶ್ವರ. ಹಾಂ,
ಕರೆಕ್ಟಾಗಿ ನಿಂತ್ಕೋಬೇಕು. ಕೈ ಮುಗಿ, ನೀಟಾಗಿ ಕೈ ಮುಗಿ. ಹಾಂ, ಮಹದೇಶ್ವರ,
ಮಹದೇಶ್ವರ, ಸಿದ್ದೇಶ್ವರ, ಮಹದೇಶ್ವರ, ಸಂಕೇಶ್ವರ,
ಬಸವೇಶ್ವರ, ಆಮೇಲೆ ಶಂಕರೇಶ್ವರ. ಹಾಂ, ಕೈ ಮುಗಿ, ಹಿಡ್ಕೊ ಕೈನ. ಕೈ ಮುಗಿದಮ್ಮ, ಕೈ ಮುಗ್ದು ಮುಗ್ದು ಹೇಳ್ಬೇಕು. ಹಾಂ, ಆಮೇಲೆ
ಮಹದೇಶ್ವರ,
ಹಾಂ
ಬಸವೇಶ್ವರ, ಸಾಯಿಬಾಬಾ, ನಾರಾಯಣಯ್ಯ, ಹನುಮಂತಯ್ಯ, ಹನುಮಂತ, ಜಂಗಮ, ಜಂಗಮ,
ಹ್ಞೂ ಹಾಂ ಹಾಂ ಹನುಮಂತ, ಹ್ಞೂ ಹಾಂ ಹ್ಞೂ ಏನೇನು ಬೇಕು ಕೇಳ್ಕೊ. ವಿದ್ಯಾ.
ಬುದ್ಧಿ, ಆರೋಗ್ಯ, ಅಂತಸ್ತು, ಸರಳತೆ, ವಿನಯತೆ ಕೊಟ್ಟು ಕಾಪಾಡಪ್ಪ.
ಕೈ ಮುಗಿಬೇಕು, ಕೈ ಮುಗಿಬೇಕು. ಹ್ಞೂ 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 ಜಾಣ. ಈಗ ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ನಡಿ ಹೋಗೋಣ.
ಮಮ್ಮಿ ನಾಳೆ ಹೋಗ್ತೀನಿ.
ಹ್ಞೂ ನಡಿ ಹೋಗೋಣ. ಹ್ಞೂ ಎಲ್ಲಿಗೆ?
ಎಲ್ಲಿ?
ಮಲ್ಗಕ್ಕೆ. ಇನ್ನೇನು ಟೈಮ್ ನೋಡಲ್ಲ ಎಷ್ಟಾಯಿತು? 2:30.
ಹೋಗುತ್ತಿದ್ದಮ್ಮ.
ಹ್ಞೂ
ಹೋಗುತ್ತಿದ್ದಮ್ಮ.
ಏನಪ್ಪ?
ಹೋಗುತ್ತಿದ್ದಮ್ಮ.
ಹೋಗುತ್ತೆ ತಿಮ್ಮ ಬೇಕಾ?
ಹ್ಞೂ.
ತಿಮ್ಮನೂ ಹೋಗಲ್ಲ, ಯಾರೂ ಹೋಗಲ್ಲ. ಈಗ ಟೈಮ್ ಆಗಿದೆ, ಈಗ ಮಲಗಬೇಕೀಗ, ನಾವು ಊಟ ಮಾಡಬೇಕಲ್ಲ. Hi guys, welcome back. ಎಲ್ಲ ಮುಗಿಸ್ಬಿಟ್ಟು ಪುನರ್ವನ್ನ ಮಲಗಿಸಿ ಈಗ ಟೈಮು ಹತ್ತತ್ರ 3 ಗಂಟೆ ಆಗಿದೆ. ಇನ್ನೂ ಊಟನೂ ಮಾಡಿಲ್ಲ ಇವತ್ತು ನಾನು. ಇವಾಗ ಊಟ ಮಾಡಬೇಕು. ಈ ತಲೆ ಸ್ನಾನ ಮಾಡೋದು ದಿವಸ ಈ ಕೂದಲು ಇದು ಯಾಕೆ ಹಿಂಗಿರುತ್ತೋ, ಒಳ್ಳೆ ಪೊರ್ಕೆಲ್ ಒಡೆದವ್ರಂಗಿರುತ್ತೆ ಕೂದಲು. ಈ ಥರ ಚೆನ್ನಾಗೇ ಇರಲ್ಲ. ಬೇರೆ ದಿನ ಚೆನ್ನಾಗೇ ಇರುತ್ತೆ ಕೂದಲು, ಆದರೆ ತಲೆ ಸ್ನಾನ ಮಾಡಿದ ದಿವಸನೇ ಕೂದಲು ಚೆನ್ನಾಗಿರಲ್ಲ, ಒಳ್ಳೆ ನೆಟ್ಟಗೆ ನಿಂತ್ಕೊಂಡಿರುತ್ತೆ. ಅಯ್ಯೋ, ಇದೇನು ನಂದೇನಾ ಇದು ಕೂದಲು ಅಂತ ಡೌಟ್ ಬರಬೇಕು ಒಂದೊಂದ್ಸಲ, ಹಂಗಿರುತ್ತೆ ಕೂದಲು. ಈ ಥರ ಗಂಟು ಹಾಕಿಬಿಟ್ರೆ ಸಾಫ್ಟಾಗಿರುತ್ತೆ, ಇಲ್ಲ ಕೂದಲೇನಾರ ಬಿಡ್ತು ಅಂದರೆ ಒಳ್ಳೆ ಹುಚ್ಚಿ ಥರ ಕಾಣಿಸುತ್ತೆ. ಅಪರೂಪಕ್ಕೆ ಇವತ್ತು ತುಂಬ ದಿವಸ ಆದಮೇಲೆ ಸಾಂಬಾರು ಮಾಡಿದ್ದೀನಿ ಮನೇಲಿ. ಅಯ್ಯೋ, ನಂಗೆ ಹೆಂಗೆ ಆಗ್ಬಿಟ್ಟಿದೆ ಅಂದರೆ ಇವಾಗ ಅನ್ನ ಸಾಂಬಾರು ಏನಾದರೂ ನೋಡಿದ್ರೆ ಆಸೆ ಆಗಬೇಕು, ಆಸೆ ಆಗುತ್ತೆ, ಅಯ್ಯೋ ಅನ್ನ ಸಾಂಬಾರು ಊಟ ಮಾಡಬೇಕಲ್ಲಪ್ಪ, ಎಷ್ಟೊಂದು ದಿವಸ ಆಯಿತು ಅನ್ನ ಸಾಂಬಾರು ಊಟ ಮಾಡಿ ಅಂತ ಆಸೆ ಆಗುತ್ತೆ. ಅದಕ್ಕೆ ನಿನ್ನೆ ತರಕಾರಿ ತರಕ್ಕೆ ಹೋಗಿದ್ದಾಗ ಅವರೆಕಾಳೆಲ್ಲ ತೊಗೊಬಂದಿದ್ದೆ. ಅದಕ್ಕೆ ಆಗಿದ್ದಾಗಲಿ ಇವತ್ತು ಯಾರು ತಿನ್ನಲಿ ತಿನ್ನದೇ ಇರಲಿ, ಅವರೆಕಾಳು ಸಾಂಬಾರು ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ಅವರೆಕಾಳು ಸಾಂಬಾರು ಮಾಡ್ಕೊಂಡಿದ್ದೀನಿ ಇವತ್ತು. ಇಲ್ಲಿ ಹಾಕಿದ್ನಲ್ಲ ಅದೆಲ್ಲ ಸ್ವಲ್ಪ Punarva ಕೂತ್ಕೊಂಡು ಆಟ ಆಡೋಕೆ ಕೂರ್ತಾನಲ್ಲ, ಅವಾಗ ಒಂಚೂರು ಈ ಥರ ಸಿಕ್ಕಿದ್ರೆ ಸಾಕು, ಹಿಂಗೆ ಕೂತ್ಕೊಂಡು ಹಿಂಗೆ ಬಿಡಿಸೋದು, ಹಿಂಗೆ ಬಿಡಿಸಿ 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 ಅದು ಎಲ್ಲ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಈ ಥರ ಆಗ್ಬಿಟ್ಟಿದೆ. ಅದಕ್ಕೆ ಇಲ್ಲಿ ಒಂದು ಕಡೆಯಿಂದ ಆಲ್ಮೋಸ್ಟ್ ಕ್ಲಿಯರೇ ಮಾಡಿಬಿಡೋಣ, ತೆಗ್ದುಬಿಡೋಣ ಇದು ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ಸ್ವಲ್ಪ ಅಂಟಂಟು ಹಂಗಂಗೆ ಇದೆ, ಅದೆಲ್ಲ ನೀಟಾಗಿ ಹೋದ್ಮೇಲೆ ಇದನ್ನು ಫುಲ್ ಎಲ್ಲ ತೆಗೆದೇ ಬಿಡ್ತೀನಿ. ಈ ಮಕ್ಳು ಇಟ್ಕೊಂಡು ನಾವು ಏನಾರು ಮಾಡ್ತೀವಿ ಅಂದರೆ ಸ್ವಲ್ಪ ಕಷ್ಟನೇ.
ಹಾಯ್ ಎವ್ರಿವನ್, ಒಂದು ಬೆಡ್ ಸ್ಪ್ರೆಡ್ನ ತರಿಸಿದ್ದೀನಿ, ಅದನ್ನೇ ತೋರಿಸ್ತೀನಿ ಇವಾಗ ಹೇಗಿದೆ ಅಂತ. 7D ನೋಡೋಣ ಹೆಂಗಿದೆ ಅಂತ. 7Dನೇ ಕಾಣಿಸುತ್ತಾ ಏನು ಎತ್ತ ಅಂತ ನೋಡೋಣ. ವಾವ್, ಇಷ್ಟು ದೊಡ್ಡದಾಗಿರೋದಾ? ಅಯ್ಯೋ ಶಿವನೇ, ತುಂಬಾನೇ ದೊಡ್ಡದಾಗಿದೆ ಪಿಲೋ ಕವರ್ ಮಾತ್ರ. ಎಷ್ಟು ತೂಕ ಇದೆ ಗೊತ್ತಾ? ಏನಿಲ್ಲ ಅಂದ್ರೂ ಒಂದು 4 kg ಬರುತ್ತೆ. ಫುಲ್ಲು ಹಾಕ್ಬಿಟ್ಟೆ ತೋರಿಸ್ತೀನಿ, ಸಕ್ಕತ್ತಾಗಿ ಬಂದಿದೆ ನೋಡಿ, ಎಷ್ಟು ಸಕ್ಕತ್ತಾಗಿ ಬಂದಿದೆ. ಆಮೇಲೆ ಏನು ಗೊತ್ತಾ, ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ನನಗೆ ಈ ರೂಮ್ಗಿರೋ ಕಾಟಿಗೆ ಅಯ್ಯಪ್ಪ, ನನಗೆ ಆಶ್ಚರ್ಯ ಆಯಿತು, ಇಷ್ಟೊಂದು ಕಮ್ಮಿ ಅಮೌಂಟಿಗೆ. ಅದು ಎಷ್ಟು ನಾನು ಕೊಟ್ಟಿರೋದು 500 ಸಮಥಿಂಗ್ ಆಯಿತಾ. ಏನು ಸಾರಿ, ಪಿಲ್ಲೋ ಕವರು ಅಷ್ಟೇ, ಸೈಜು ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ. ಮತ್ತು ಬೆಡ್ಶೀಟು ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ವಾವ್, ನನಗಂತೂ ಈಗಲೇ ಮಲ್ಕೋಬೇಕು ಅನಿಸ್ತಿದೆ. ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ ನಿಜವಾಗ್ಲೂ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಬೆಡ್ಶೀಟು. ಕಿಂಗ್ ಸೈಜ್ಗಿಂತನೂ ಅದ್ರ ಡಬ್ಬಲ್ಲೇ ಇದೆ ನೋಡಿ. ಇದು ಸೇಮ್ ಇಲ್ಲೇನು ಹಾಕಿದ್ದೀನಿ ಅಷ್ಟನ್ನೇ ಇಲ್ಲೂ ಒಂದು ಮಂಚ ಹಾಕ್ಬೋದು, ಅಷ್ಟು ದೊಡ್ಡದಾಗಿದೆ. ಓ ಮೈ ಗಾಡ್, ನಾನು ಆ ರೂಮಿಗೆ ಸರಿ ಹೋಗೋದು ಮೋಸ್ಟ್ಲಿ. ಅಲ್ಲಿ Punarva ಮಲ್ಕೊಂಡಿದ್ದಾನೆ, ಅದಕ್ಕೆ ಇಲ್ಲೇ ಟ್ರೈ ಮಾಡೋಣ ಅಂದ್ಬಿಟ್ಟು ಹಾಕಿ ನೋಡಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ. ಇದರಲ್ಲಿ ಆ್ಯಕ್ಚುಲಿ ಬೇರೆ ಡಿಸೈನ್ಸು ಇದೆ, ನಾನು ಪಿಕ್ಚರ್ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಆ ಪ್ರಾಡಕ್ಟ್ನು ನಾನು ಲಿಂಕ್ ಕೊಟ್ಟಿರ್ತೀನಿ, ಬೇಕು ಅಂದರೆ ನೀವು ಚೆಕ್ ಮಾಡಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ನಾನು ನಿಜ ಬಟ್ ಪಿಲ್ಲೋ ಕವರ್ ನಂಗೆ ಅಷ್ಟು 7D ಥರ ಏನೂ ಫೀಲ್ ಆಗ್ತಿಲ್ಲ. ಈ ಪಿಲ್ಲೋ ಕವರ್ ಅನ್ನಿಸ್ತಿದೆ, ಈ ಪಿಲ್ಲೋ ಕವರ್ ಯಾಕೋ ಸ್ವಲ್ಪ ನಂಗೆ ಇದಾಗ್ತಿದೆ. ಬಟ್ ಬೆಡ್ಶೀಟ್ ಅಂತೂ ಯಪ್ಪಾ, ಆಸಮ್ ಆಸಮ್ ಆಸಮ್.
ನನ್ನ ಕಣ್ಣನ್ನು ನಾನೇ ನಂಬೋಕ್ಕಾಗ್ತಿಲ್ಲ. ಇದರಲ್ಲಿ ಎಲಿಫೆಂಟ್ ಡಿಸೈನ್ ಇದೆ, ಮತ್ತು ಒಂದು ಬರ್ಡ್ ಡಿಸೈನ್ ಇದೆ. ಅಯ್ಯೋ, ಬರ್ಡ್ದಂತೂ ಇನ್ನೂ ಸಖತ್ತಾಗಿದೆ. ನನಗೆ ಇದನ್ನು ಬುಕ್ ಮಾಡಿಬಿಟ್ಟಿದ್ದೆ ಆ್ಯಕ್ಚುಲಿ. ಇದನ್ನು ಬುಕ್ ಮಾಡ್ಕೊಂಡು ಆದಮೇಲೆ ಆ ಬರ್ಡ್ ಡಿಸೈನ್ ಸಿಕ್ತು. ಫಸ್ಟೇ ಅದು ಸಿಕ್ಕಿದ್ರೆ ನಾನು ಇದಕ್ಕಿಂತ ಅದನ್ನೇ ಬುಕ್ ಮಾಡ್ಕೊತಿದ್ದೆ. ಅಷ್ಟು ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗುರು. ಅಡ್ಡಡ್ಡ, ಎಷ್ಟೊಂದು ಚೆನ್ನಾಗಿದೆ. ಖುಷಿಗೆ ಹಾಡೆಲ್ಲ ಬರ್ತಾ ಇದೆ ಬಾಯಲ್ಲಿ ಇವತ್ತು.
ಮತ್ತು ಇನ್ನೊಂದು ಡ್ರೆಸ್ ಬುಕ್ ಮಾಡ್ಕೊಂಡಿದ್ದೆ. ನಾನು ಮಾತಾಡಲ್ಲ, Punarva ಮಲ್ಕೊಂಡಿದ್ದೆ. ಸೊ
ಹೇಗಿದೆ ನೋಡಿ ಡ್ರೆಸ್, ಇಷ್ಟ ಆಯಿತಾ? ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಪಾಕೆಟ್ ಕೂಡ ಇದೆ. ಆ್ಯಕ್ಚುಲಿ ಇದು ಸ್ವಲ್ಪ ಸೈಜ್ ದೊಡ್ಡದು, ಹಿಂದ್ಗಡೆ ಆ್ಯಕ್ಚುಲಿ ಕ್ಲಿಪ್ ಹಾಕ್ಕೊಂಡಿದ್ದೀನಿ ಫಿಟ್ಟಿಂಗ್ ಕರೆಕ್ಟಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ನಾನು. ಸೊ ಅದೇನಾದರೂ ಕಾಣಿಸಿದ್ರೆ ನಿಮಗೆ ಕ್ಲಿಪ್ ಏನಾದರೂ ಇಗ್ನೋರ್ ಮಾಡಿ, ಓಕೆನಾ? ಇದು ಪ್ರಾಡಕ್ಟ್ ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಮತ್ತು ಇದೊಂದು ಬುಕ್ ಮಾಡ್ಕೊಂಡಿದ್ದೆ. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಫುಲ್ಲು ಪ್ಯೂರ್ ಕಾಟನ್ ಥರ ಇದೆ ಕ್ಲಾತ್ ಮಾತ್ರ. ಸಿಂಪಲ್ಲಾಗಿ ಏನು ವರ್ಕ್ ಏನೂ ಇಲ್ಲ. ಆ ಸ್ಲೀವ್ಸಲ್ಲಿ ಎರಡು ಅದೊಂದು ಫ್ಲವರ್ದು ಮತ್ತು ಲೀವ್ಸ್ದು ವರ್ಕ್ ಇದೆ. ಅದು ಬಿಟ್ಟರೆ ಇಲ್ಲಿ ಸೊಂಟದ ಹತ್ರ ಒಂದು ಸ್ವಲ್ಪ ವರ್ಕ್ ಮಾಡಿದ್ದಾರೆ ಅಷ್ಟೇ. ಸಿಂಪಲ್ಲಾಗಿದ್ರೂ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡಾಗ ಮಾತ್ರ. ನನಗಿಷ್ಟ ಆಯಿತು. ನಂಗೆ ಈ ಥರ ಸಿಂಪಲ್ಲಾಗಿರೋ ಬಟ್ಟೆಗಳೇ ನನಗೆ ತುಂಬ ಇಷ್ಟ ಆಗುತ್ತೆ. ಇದು ಕೂಡ ನಾನು ಲಿಂಕ್ ಹಾಕಿರ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಸೊ ಒಂದು ಪ್ಯಾಂಟ್ ಕೂಡ ಇದೆ. ಓಕೆ ಗಾಯ್ಸ್, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.